ಅವರ ಸ್ಮರಣಾರ್ಥವಾಗಿ ನಾನು CRP ಬಂದಾಗಿಂದ ಅದು ಮೊದಲು ಅವಾಗಿಂದಲೂ Venktesh ಅವರು ಎಲ್ಲ ಮಕ್ಕಳು, ಅಂದ್ರೆ ನಮ್ಮ ಕ್ಲಸ್ಟರಿನ ಎಲ್ಲ ಮಕ್ಕಳು ಸಹ ಸಮವಸ್ತ್ರ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸ್ಕೊಂಡು ಬರ್ತಾ ಇದ್ದಾರೆ. ಮೊದಲು ಅಣ್ಣ ಅವರು ಮಕ್ಕಳಿಗೆ ಹೊಲಿಸ್ಕೊಳ್ಳೋದು ಕೊಡ್ತಿದ್ರು. ಆಗ ತುಂಬಾ ಕಷ್ಟ ಆಗ್ತಿತ್ತು. ಕೆಲವು ನಮ್ಮ ಸರ್ಕಾರದ ವತಿಯಿಂದ ಕೊಟ್ಟಿರುವಂತ ಬಟ್ಟೆಗಳನ್ನ ಹೊಲಿಸ್ಕೊಳ್ಳೋದಕ್ಕೆ ಮಕ್ಕಳು ಲೇಟ್ ಮಾಡ್ತಿದ್ರು. ಆದ್ರೆ ಈಗ ಒಂದ್ 2 ವರ್ಷದಿಂದ ಟ್ರ್ಯಾಕ್ ಸೂಟ್ ಅಂತ ಕೊಡ್ತಿದ್ದಾರೆ. ಈಗ ಕೊಟ್ರೆ ನಾಳೆಯಿಂದ ಮಕ್ಕಳು ಅದು ಹಾಕೋ ಬರ್ತಾರೆ, ತುಂಬಾ ಉಪಯೋಗ ಆಗ್ತಿದೆ. ಮತ್ತೆ ಅದೇ ರೀತಿ ಲೇಖನ ಸಾಮಗ್ರಿಗಳು ಅಷ್ಟೇ, ನಮ್ಮ ಸರ್ಕಾರದ ವತಿಯಿಂದಲೂ ಪಠ್ಯಪುಸ್ತಕ ಕೊಡ್ತೀವಿ. ಅದು ಕೊಡೋದು ತಡ ಆದ್ರೂ ತಡ ಆಗುತ್ತೆ ನಾವು. ಆದ್ರೆ Venktesh ಅಣ್ಣ ಅವರು ಪ್ರತಿ ವರ್ಷ ಜೂನ್ ಅಥವಾ ಜುಲೈಲಿ ಅವರೇ ಖುದ್ದಾಗಿ ನಮ್ಮನ್ನು ಕರೆ ಮಾಡಿ, ಮೇಡಮ್ ಇಲ್ಲ ನಾವು ಈ ತರ ಕೊಡ್ಬೇಕು, ಅದು ಜುಲೈಲೇ ಕೊಟ್ಬಿಡೋಣ, ಯಾಕಂದ್ರೆ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗಿರೋದ್ರಿಂದ ಈಗಲೇ ಕೊಟ್ಟರೆ ಮಕ್ಕಳಿಗೆ ಉಪಯೋಗ ಆಗತ್ತೆ ಅಂತ ಹೇಳ್ಬಿಟ್ಟು ಅವರೇ ಆಗ್ಲೇ ಮೇಡಮ್ ಅವ್ರು ಹೇಳ್ದಾಗೆ ಬೆಂಗಳೂರಿಗೆ ಹೋಗಿ ಅವರೇ ಕಾಲ್ ಮಾಡ್ಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲಿಂದ ತಗೊಂಡ್ ಬಂದು ಅಷ್ಟು ಇದಾಗಿ ಇಲ್ಲೆಲ್ಲ ಊಟದ ವ್ಯವಸ್ಥೆ ಮಾಡಿ ಎಲ್ಲ ಮಾಡ್ತಾರೆ. ತುಂಬಾ ಸಂತೋಷದ ವಿಷಯ. ಆಗ್ಲೇ ಹೇಳ್ದಂಗೆ ನಮ್ಮ ಕ್ಲಸ್ಟರ್ಗೆ Venktesh ಅಣ್ಣ ಅವರು ಒಬ್ಬ ದೊಡ್ಡ ಮಹಾದಾನಿಗಳಿವರು. ಅಣ್ಣ ಅವ್ರಿಗೆ, ಅವ್ರ ಕುಟುಂಬಸ್ಥರಿಗೆ ದೇವರು ಒಳ್ಳೆ ಆಯುರ ಆರೋಗ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತಿದ್ದೀನಿ.
ನಮ್ಮ Venktesh ಅವರು ಪ್ರತಿ ವರ್ಷನೂ ಒಂದು ಶಾಲೆಗೆಲ್ಲ ಅವರ ದೊಡ್ಡ ಗುಣ ಹಬ್ತಾ ಹೋಗ್ತಾ ಇದೆ. ಒಂದು ಶಾಲೆಯಿಂದ ಒಂದು ಕ್ಲಸ್ಟರ್ ಬಂದಿದೆ, ಒಂದು ಕ್ಲಸ್ಟರ್ ಇಂದ ತಾಲೂಕು ಬರಬೇಕು. ಅದು ಅಲ್ಲದೆ ಇನ್ನ ಬೇರೆ ನಮ್ಮ ಮುಳಬಾಗಿಲಿನಲ್ಲಿ ಲಿಮಿಟ್ನಲ್ಲೂ ದೇವಸ್ಥಾನಗಳನ್ನು ಕಟ್ಟಿಸಿದಾರಂತ ಮೊನ್ನೆ ಪತ್ರಿಕೆ ಮಾಧ್ಯಮದಿಂದ ನಾನು ತಿಳ್ಕೊಂಡೆ. ದೇವರು ಅವ್ರಿಗೆ ಇನ್ನ ಆಯುರ ಆರೋಗ್ಯ ಐಶ್ವರ್ಯ ಇನ್ನ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ದೇವರನ್ನು ನೋಡ್ತಾ ಇರ್ತಾನೆ. ನಾವು ಸಹಾಯ ಮಾಡಿದ್ರೆ ಅವ್ರು ಅವ್ರ ಹತ್ರನೇ ಬಚ್ಚಿಟ್ಕೊಳ್ತಾರೆ, ಇನ್ನೊಬ್ರು ದಾನ ಏನಾದ್ರು ಸಹಾಯ ಎಲ್ಲ ಮಾಡ್ತಾರೆ ಅಂತ. ಅವ್ರು ಮಾಡ್ತಾ ಇರ್ತಕ್ಕಂಥ ದಾನ ಧರ್ಮಗಳಿಗೆ ದೇವರಿನ ಸಹಾಯ ಆಗ್ತಾ ಇದ್ದಾರೆ, ಇನ್ನು ಮುಂದೆನೂ ಆಗ್ತಾರೆ. ನಿಮ್ಮ ಶಕ್ತಿ ತಾಲೂಕು ಮಟ್ಟಕ್ಕೂ ಜಿಲ್ಲಾ ಮಟ್ಟಕ್ಕೂ ಬೆಳೀಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಸಂಪಾದನೆ ಮಾಡ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಆದ್ರೆ ಅವರೆಲ್ಲರೂ ಕೂಡ ಇಂತಹ ದಾನದ ರೂಪದಲ್ಲಿ ಕೊಡುವಂತಹ ಮನಸ್ಸು ಮಾಡ್ತಾ ಇಲ್ಲ. ಆದ್ರೆ ಇಂಥವರು ಮನಸ್ಸು ಮಾಡ್ತಕ್ಕಂಥದ್ದು ನಿಜವಾಗಿಯೂ ಕೂಡ ಒಂದು ಸಂತೋಷದಾಯಕವಾಗಿರ್ತಕ್ಕಂಥ ಅಂಶ ಅಂತ ನಾನು ಮೊದಲಿಗೆ ಅವರಿಗೆ ಅವರ ತಂದೆ ತಾಯಿಯ ಹೆಸರಿನಲ್ಲಿ ಈ ಒಂದು ಅವರ ಜ್ಞಾಪಕಾರ್ಥಕವಾಗಿ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಇಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ತಕ್ಕಂಥದ್ದು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಕೂಡ ತುಂಬಾ ಶ್ಲಾಘನೀಯ ಅಂತ ನಾನು ಭಾವಿಸಿದ್ದೇನೆ. ಮಧ್ಯಾಹ್ನ ಹೊತ್ತು ಯಾರು ಲಂಚ್ ಬಾಕ್ಸ್ ತರಲೋ ಅಂತವರಿಗಾಗಿ ಒಂದು ಊಟದ ವ್ಯವಸ್ಥೆಯನ್ನು ಮಾಡೋಣ ಅಂತ ನಾನೇ ಖುದ್ದಾಗಿ ಪಾತ್ರೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸ್ಟವ್ ಸಾಮಗ್ರಿನೆಲ್ಲ ಕೂಡ ತಗೊಂಡು ನಾನು ನಮ್ಮ SDMC ಒಂದು ಸದಸ್ಯರಲ್ಲಿ ಆಕ್ಟಿವ್ ಆಗಿರ್ತಕ್ಕಂಥ ಜಿ ಪಾಪಣ್ಣರವರು, ಮಡಿವಾಳ ಪಾಪಣ್ಣರವರು ನನಗೆ ಬೆನ್ನೆಲುಬಾಗಿ ನಿಂತು ಅದನ್ನ ಸ್ಟಾರ್ಟ್ ಮಾಡಿದ್ವಿ. ಆ ಒಂದು ವಿಚಾರವು ಈಗಲೂ ಕೂಡ ನಡೀತಾ ಇದೆ. ಅದಕ್ಕೆ ಲಾಸ್ಟ್ ಇಯರ್ ನಮ್ಮ Venktesh ಹತ್ರ ನಾನು ಪ್ರಸ್ತಾಪ ಮಾಡಿದೆ. ನಮ್ಮ ಕಾಲೇಜ್ಗೆ ಏನೋ ಒಂದು ವಿಚಾರಕ್ಕೆ ಬಂದಿದ್ರು ಮತ್ತು ನಾನು ಅಲ್ಲಿ ಮುಳಬಾಗಿಲು ಕೂಡ ಭೇಟಿ ಮಾಡ್ತಾ ಇರ್ತೀನಿ, ಅವ್ರ ಹತ್ರ ಪ್ರಸ್ತಾಪ ಮಾಡಿದೆ. ಅವರು ಕೂಡ ಸರ್ ನಾನು ಒಂದಷ್ಟು ನನ್ನ ಒಂದು ಸಹಕಾರ ಇದೆ, ನನ್ನ ಕೈಲಾದಷ್ಟು ಮಾಡ್ತೀನಿ ಅಂತ ಹೇಳಿ ನಮ್ಮ ಕಾಲೇಜಿನ ಬಿಸಿಯೂಟಕ್ಕೆ ಅವರು ಸುಮಾರು 1-2 ಕ್ವಿಂಟಾಲಷ್ಟು ಅಕ್ಕಿಯನ್ನು ಕೊಡಿಸಿದ್ರು.
ನೋಟ್ ಪುಸ್ತಕ ಹಾಗೂ ಸಮವಸ್ತ್ರಗಳನ್ನು ಹಂಚಿಕೆಯ ಒಂದು ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು. ನಾನು ಈ ಒಂದು ಕ್ಲಸ್ಟರ್ಗೆ ಕನಿಷ್ಠ ಅಂದ್ರೆ 20 ವರ್ಷ ಆಯಿತು ವರ್ಗಾವಣೆಯಾಗಿ. ಅಂದಿನಿಂದ ಇಂದಿನವರೆಗೂ ನೋಡ್ತಾನೆ ಇದ್ದೀನಿ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ವೆಂಕಟೇಶಣ್ಣವರು ಅದು ಬಡ ಮಕ್ಕಳು ಓದ್ತಕ್ಕಂತಹ ಶಾಲೆ ಅವ್ರಿಗಾಗಿಯೇ ನಿರ್ಧಾರ ತಗೊಳ್ತಾರೆ. 20 ವರ್ಷ ಮೊಟ್ಟ ಮೊದಲಾಗಿ ಬಂದಾಗ ನಮ್ಮ ಒಂದು ಕನ್ನಡ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಾಗ ನಮ್ಮ ಶಾಲೆಗೆ ಮೊಟ್ಟ ಮೊದಲ ದಾನಿಗಳು ಅವರೇ ಆಗಿರ್ತಕ್ಕಂಥದ್ದು. ಅವರ ಒಂದು ಅಮೃತ ಗಳಿಗೆಯಲ್ಲಿ ಯಾವ ರೀತಿ ನಮ್ಮ ಶಾಲೆಗೆ ಒಂದು ಗೇಟನ್ನ ಕೊಟ್ಟರು, ಅಂದಿನಿಂದ ಇಂದಿನವರೆಗೂ ಬಹಳ ತಾ ಮುಂದೆ ನಾ ಮುಂದೆ ಅಂತ ಹೇಳಿದೆ ದಾನಿಗಳ ಮಹಾಪುರಾಣ ನಮ್ಮ ಶಾಲೆಗೆ ಬರ್ತಾ ಇದೆ. ಅವರ ಒಂದು ಅಭಯಹಸ್ತ, ಆ ಒಂದು ಅಮೃತದ ಅಭಯಹಸ್ತ ಯಾವ ರೀತಿ ಚಾಚಿದಾರೋ ಶಾಲೆ ಅಭಿವೃದ್ಧಿ ಆಗಿದೆ.
ಶಾಲೆಯ ಮಕ್ಕಳಿಗೆ ಅವರ ಜ್ಞಾಪಕಾರ್ಥ ಟ್ರ್ಯಾಕ್ ಶೂಟ್ ಹಂಚುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ತುಂಬಾ ಸಂತೋಷಕರವಾದ ಸಂಗತಿ. ಈ ಸಂದರ್ಭದಲ್ಲಿ ಅವರ ತಂದೆ ತಾಯಿಯವರಿಗೆ ಸ್ವರ್ಗದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸಲಿ ಅಂತ ಹೇಳ್ತಾ, ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ವಹಂತಿ ನದ್ಯಾಃ ಪರೋಪಕಾರಾಯ ಗುಹಂತಿ ಗಾವಃ ದುಹಂತಿ ಗಾವಃ ಪರೋಪಕಾರಾರ್ಥಮಿದಂ ಶರೀರಂ ಅಂತ.
ವೃಕ್ಷಗಳು ಹಣ್ಣುಗಳನ್ನು ಕೊಡುತ್ತೆ, ತಾನು ಸೇವಿಸೋದಿಲ್ಲ. ನದಿಗಳು ಹರಿಯುತ್ತೆ, ತನಗಾಗಿ ಅಲ್ಲ. ಹಸುಗಳು ಹಾಲು ಕೊಡುತ್ತೆ, ತನಗಾಗಿ ಅಲ್ಲ. ಅದೇ ತರ ಮನುಷ್ಯನು ಬದುಕಬೇಕು. ಈ ಶರೀರ ಇರೋದು ನಾನು ನನ್ನ ಕಣ್ಣಿನ ಗೊಂಬೆ ಅಲ್ಲ. ಈ ಶರೀರ ಇರೋದು ಬರೀ ನನ್ನ ಕುಟುಂಬ, ನನ್ನ ಮಕ್ಕಳು ಅಲ್ಲ. ನಮ್ಮಲ್ಲಿ ಹಿಂದೂ ಧರ್ಮದಲ್ಲಿ ಒಂದು ಮಾತಿದೆ, ವಸುದೈವ ಕುಟುಂಬಕಂ ಅಂತ, a whole world is a family ಅಂತ. ನಾನು ಈ ಪ್ರಪಂಚವನ್ನ ಒಂದು ಕುಟುಂಬ ಅಂತ ತಿಳ್ಕೊಳ್ತೀನಿ ಅಂತ ಋಗ್ವೇದದಲ್ಲಿದೆ, ಸಮಾಜಶಾಸ್ತ್ರದಲ್ಲಿದೆ, ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಹಾಗಾಗಿ ಎಲ್ಲ ನಮ್ಮ ಜೀವನಗಳೆಲ್ಲ ಹೇಗಿರ್ಬೇಕಪ್ಪ ಅಂದ್ರೆ, ನಾವೊಂದು ಪ್ರಪಂಚ, ನಾವೊಂದು ಅಣ್ಣ ತಮ್ಮಂದರು, ಸಹೋದರ ಮನೋಭಾವ ಇರಬೇಕು ಅಂತ ಇರುವಂತದ್ದು. ಆ ಒಂದು ದಿಸೆಯಲ್ಲಿ ಶ್ರೀಯುತ ಎನ್ ವೆಂಕಟೇಶಣ್ಣ ಅವರು ಅವರ ತಾಯಿ ತಂದೆಗಳ ಒಂದು ಕಷ್ಟ, ಅವರು ಬಾಲ್ಯದಲ್ಲಿ ಪಟ್ಟಂತ ಕಷ್ಟ, ಅದು ಈ ಮಕ್ಕಳಿಗೆ ಆಗ್ಬಾರ್ದು. ಎಷ್ಟೋ ಜನ ತಾಯಿ ತಂದೆಯರು ನಮ್ಮ ಇಲ್ಲಿ ಮಕ್ಕಳ ಪೋಷಕರು ಕೂಲಿ ಮಾಡುವಂತವ್ರಿದ್ದಾರೆ. ಅಂತವ್ರಲ್ಲಿ ಮೊನ್ನೆ ಯಾರೋ ಒಬ್ರು ಬರ್ತ್ಡೇಗೆ 1,000 ರೂಪಾಯಿ ಕೊಟ್ಬಿಟ್ಟು, ಸರ್ ಮಕ್ಕಳಿಗೆ ಏನೋ ಸಿಹಿ ಮಾಡಿಸಿ ಅಂತ ಹೇಳ್ತಾರೆ. ನೋಡಿ, ಮಕ್ಕಳಲ್ಲಿ ಎಲ್ಲ ಕನಸು ನಿಮ್ಮ ಮೇಲೇನೆ ಇದೆ ಅವರಿಗೆ. ದೊಡ್ಡ ದೊಡ್ಡ ಕನಸು ನಮ್ಮ ಮಕ್ಕಳು.
ಯಾವುದೇ ಕಾನ್ವೆಂಟ್ಗೂ ಕಡಿಮೆ ಇಲ್ಲ ನಮ್ಮ ಸರ್ಕಾರ ಶಾಲೆಯ ಮಕ್ಕಳು ಅಂತ ಹೇಳೋ ತರ ಶ್ರೀಯುತ ವೆಂಕಟೇಶಣ್ಣನವರು ಅವರ ತಂದೆ ತಾಯಿಯ ನೆನಪಿನಲ್ಲಿ ಎಲ್ಲ ನಮ್ಮ ಶಾಲೆ ಕ್ಲಸ್ಟರ್ನ ಎಲ್ಲ ಶಾಲೆಯ ಮಕ್ಕಳಿಗೂ ಈ ಸಮವಸ್ತ್ರವನ್ನ, ಟ್ರ್ಯಾಕ್ ಶರ್ಟ್ ಅನ್ನ ಕೊಡ್ತಾ ಇದ್ದಾರೆ.
ಉಚಿತವಾಗಿ ಸಮವಸ್ತ್ರ ಅಂತ ನೋಟ್ಬುಕ್ಸ್ ವಿತರಣೆ ಮಾಡ್ತಾ ಇದ್ದಾರೆ. ಅವರು ಬೆಳೆದು ಬಂದ ದಾರಿನ ಅವ್ರು ಹೇಳ್ತಾ ಇದ್ದಾಗ ನನ್ನ ಬಾಲ್ಯ ಜೀವನ ಒಂದು ಜ್ಞಾಪಕ ಬಂತು. ಏನಪ್ಪ ಅಂದ್ರೆ, ನಾನು ಬಡತನದಲ್ಲಿ ಬೆಳೆದವನು. ನಾನು SLC ಓದೋವರೆಗೂ, PUCವರೆಗೂ ಬಟ್ಟೆ ನಮ್ಮಮ್ಮ ಸಂತೆಲಿ ತಗೊಂಡು ನಾನು ಹಾಕೊಂಡ್ ಬರ್ತಾ ಇದ್ದೆ. ಊಟಕ್ಕೆ ಇವತ್ತು ನಮ್ಮಮ್ಮ ಹೇಳ್ತಾರೆ, ನಮ್ಮಮ್ಮ ಮನೆಯಲ್ಲಿ, "ಏ, ಇವತ್ತಿಂದ ಅವ್ರು ಗೌಡ್ರ ಮನೆ ಕೆಲಸಕ್ಕೆ ಹೋಗಿ ಮಧ್ಯಾಹ್ನ ಸ್ಕೂಲ್ ಬಿಡ್ತಾರೆ, ಅಲ್ಲಿ ಬಂದು ಊಟಕ್ಕೆ" ಅಂತ ಇದ್ರು. ಆ ಅಮ್ಮನಿಗೆ ಅಳತೆ ಹಳ್ಳಿಗಳಲ್ಲಿ ಹೆಂಗಪ್ಪ ಅಂದ್ರೆ ಗೌಡ್ರ ಮನೆ ಊಟ ಹಾಕೋದು, ಒಂದು ಮುದ್ದೆ ಸ್ವಲ್ಪ ಹಾಕ್ತಾರೆ ಅಷ್ಟೇ. ನಮ್ಮಮ್ಮನೇ ಮಾಡಪ್ಪ ಅಂದ್ರೆ ಒಂದು ಅಷ್ಟೊಂದು ತಿಂದ್ಬಿಟ್ಟು ನನಗೆ ಇನ್ನೊಂದು ಮಗನ ಪಾಪ ತಿಂದು ಹೊಟ್ಟೆ ತುಂಬ ಅಂದ್ಬಿಟ್ಟು ಆ ಮುದ್ದೆ ನನಗೆ ಹಾಕ್ಸ್ಬಿಡ್ತಾರೆ ನಮ್ಮಮ್ಮ. PUC ಓದ್ತಾ ಇದ್ದೆ ನಾನು. ಅವಾಗ ಕೂಡ ನಾನು ಗುರುವಾರ ಗುರುವಾರ ಕೋಲಾರಲ್ಲಿ ಸಂತೆ, ಅಲ್ಲಿ ಸಂತೆಯಲ್ಲಿ ಬಟ್ಟೆಗಳು ಹಾಕೊಂಡು ತಗೊಂಬಂದು ಅದನ್ನ ಹಾಕೊಂಡು ನಾನು ಕಾಲೇಜ್ಗೆ ಹೋಗ್ತಾ ಇದ್ದೆ. ಅಷ್ಟು ಕಷ್ಟ. ಅವಾಗ ವೆಂಕಟೇಶನ್ ನೋಡಿ, ಇವಾಗ ನೋಡಿದಾಗ ಅದು ಜ್ಞಾಪಕ ಬರ್ತದೆ ನೋಡಿ.
ಸುಮಾರು ಜನರಲ್ಲಿ ಯಾರಿಗೂ ಬರೋದಿಲ್ಲ. ಅದು ಯಾರು 1000 ಜನರಲ್ಲಿ ಒಬ್ರಿಗೆ ಬರೋದು. ಕೋಟಿ ಗಟ್ಟಲೆಗಳಿರುತ್ತೆ, ಯಾರು 1 ರೂಪಾಯಿ ಖರ್ಚು ಮಾಡಕ್ ಬರೋದಿಲ್ಲ. ಯಾಕಪ್ಪ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ವೆಂಕಟೇಶನ್ ಅವರು ಪಟ್ಟಿರ್ತಕ್ಕಂಥ ಕಷ್ಟಗಳನ್ನು ಅವರು ಜೀವನದಲ್ಲಿ ಮುಂದೆ ಮಕ್ಕಳಿಗೆ ಯಾರಿಗೂ ಬರಬಾರ್ದು ಅಂತ ಹೇಳ್ಬಿಟ್ಟು ಅವರು ಜ್ಞಾಪಕಾರ್ಥವಾಗಿ ತಂದೆ ಮತ್ತೆ ಮುನಿಯಮ್ಮ ಮತ್ತು ನಾರಾಯಣಪ್ಪ ಅವರ ಜ್ಞಾಪಕಾರ್ಥವಾಗಿ ಸುಮಾರು ನಾನು ಬಂದು ಈ ಕ್ಲಸ್ಟರ್ಗೆ 19 ವರ್ಷ ಆಗಿದೆ. 19 ವರ್ಷದಿಂದ ಅವರು ತಟ್ಟೆ, ಲೋಟ, ಬಟ್ಟೆ ಎಲ್ಲ ಕೂಡ ಕೊಡ್ತಾ ಇದ್ದಾರೆ. ದೇವರ ಸೇವೆ ಕೂಡ ಮಾಡ್ತಾರೆ. ನಮ್ಮ ಪದಕಾಶಿ ಶಾಲೆಗೆ ಸುಮಾರು ಒಂದು 10,000 ರೂಪಾಯಿ ಕೊಡುಗೆಯನ್ನು ಕೊಟ್ಟು ಗಣೇಶ ವಿಗ್ರಹವನ್ನು ಕೊಟ್ಟಿದ್ರು. ಮತ್ತೆ ದೇವಸ್ಥಾನ ಮತ್ತೆ ಪ್ರತಿಷ್ಠಾಪನೆ ದಿವಸ ಸುಮಾರು ಒಂದು 7,000, 20,000 ರೂಪಾಯಿ ಕೊಡುಗೆ ಕೊಟ್ಟರು. ಈಗಲೂ ಕೂಡ ನಾನು ಬಂದು ಬೆಳಗ್ಗೆ ಬಂದ ತಕ್ಷಣ ದೇವರಿಗೆ ಕೈ ಮುಗಿದು ನಮಸ್ಕಾರ ಮಾಡ್ಕೊಳ್ತೀನಿ.
14 ಅಥವಾ ಒಂದು 14ಕ್ಕೆ ಆ ಶಾಲೆಗೆ ಬಂದೆ. ಒಂದು 15, 16ರಲ್ಲಿ ಇರ್ಬೋದು. ಸಣ್ಣ ಕಾರ್ಯಕ್ರಮ ಇಟ್ಕೊಂಡಿದ್ರು Venktesh ಅವರು, ಬಹುಶಃ ಐದ್ಲಾಪುರದಲ್ಲಿ ಸರ್, ಜ್ಞಾಪಕ ಇದೇ ಇರ್ಬೋದು. ನನಗಂತೂ ಒಂದು ಕಡೆ ನನಗೆ ಅದು ಸ್ಪಷ್ಟತೆಯೇ ಗೊತ್ತಾಗ್ಲಿಲ್ಲ, ಏನು ಈ ಕಾರ್ಯಕ್ರಮ ಕರೆದು ಮತ್ತೆ ಏನೋ ಕೊಟ್ಟರು ಮಕ್ಕಳಿಗಾಗಿ ಏನೋ ಒಂದಷ್ಟು ಕೊಟ್ಟರು ಗೊತ್ತಿಲ್ಲ. ಹಾಗೇನೆ ಮತ್ತೆ ನಾವು ಹೊರಟ್ವಿ. ಒಂದು ತುಂಬಾ ಸಮಯದ ಕಾರ್ಯಕ್ರಮ ಅಲ್ಲ. ಆದ್ರೆ ಆವತ್ತು ನನಗೆ ಅದರ ಉದ್ದೇಶ ನನಗೆ ಅರ್ಥ ಇರಲಿಲ್ಲ, ಏನೋ ಬಂದ್ವಿ ಹೋದ್ವಿ ಅಂತ. ಸರ್, ಖಂಡಿತ ಕ್ಷಮೆ ಇರಲಿ, ಅವತ್ತು ನಾನು ಆ ಥರ ಅನ್ಕೊಂಡೆ. ಆದ್ರೆ ಇವತ್ತು ತುಂಬಾ ಅರ್ಥಪೂರ್ಣವಾದಂಥ ಕಾರ್ಯಕ್ರಮಗಳನ್ನ ಈ ನಡುವೆ ನಡುವೆ ನೀವು ನಡ್ಸ್ಕೊಂಡ್ ಬರ್ತಾ ಇದ್ದೀರಿ.
ಸಹೃದಯವಾಗಿ ಈ ದಾನ ಧರ್ಮಗಳನ್ನ ಮಕ್ಕಳಿಗೋಸ್ಕರ, ಪ್ರೀತಿಯ ಮಕ್ಕಳೇ, ನಿಮ್ಗೋಸ್ಕರ ಹೇಳ್ತಾ ಇದ್ದೀನಿ ಎರಡು ಮಾತು. ಇದು ದೊಡ್ಡ ಒಂದು ಗಿಫ್ಟ್ ಅಂತ ನೀವು ತಿಳ್ಕೋಬೇಕು. ನಾನು ಸೆವೆಂತ್ ಅಲ್ಲಿ ಓದ್ಬೇಕಾದ್ರೆ ಏನೋ ಕ್ಲಾಸ್ ಫಸ್ಟ್ ಅಂತ ಹೇಳ್ಬಿಟ್ಟು ನನಗೆ ಮತ್ತೆ ಒಬ್ಬ ಹುಡುಗಿಗೆ ಗೌರ್ಮೆಂಟ್ ಇಂದ ಅದೇನೇನೋ ಕೊಟ್ರು. ಏನು ಡ್ರಾಯಿಂಗ್ ಶೀಟು ಅದು ನೋಡಿಲ್ಲ, ಆ ಸ್ಕೆಚ್ ಪೆನ್ಗಳು ನೋಡಿಲ್ಲ. ನಾವು ನೋಡಿದ್ದು pen, pencil, one line book, single line book ಅಂತೀವಲ್ಲ ಅದೇ. ಅದು ಡಬಲ್ ಲೈನು ಮತ್ತೆ ಎರಡು ಜೊತೆ ಬಟ್ಟೆ. ಏಯ್ತ್ ಹೋಗಿದ್ದು ಎಷ್ಟು ಖುಷಿ ಆಯ್ತಂದ್ರೆ ನಮ್ಗೆ ಅಷ್ಟು ಖುಷಿ. ನೀವು ಕೂಡ ಮಕ್ಕಳು ಇಂಥ ಒಂದು ದಾನ ಧರ್ಮಗಳು ಕೊಡೋರಿದ್ದಾರೆ ಅಂತ ಪುಣ್ಯಾತ್ಮರು ಇರ್ತಾರೆ. ಅದನ್ನ ಯೂಸ್ ಮಾಡಿಕೊಂಡು ಲೈಫ್ ಲಾಂಗು ನಿಮ್ ಮೈಂಡ್ ಅಲ್ಲಿ ಇಟ್ಕೊಂಡು, ಏನಕ್ಕೋಸ್ಕರ ಇದೆಲ್ಲ ಕೊಡ್ತಾ ಇದ್ದಾರೆ, ನೀವು ಬಡವರು ಅಂತ ಕೊಡ್ತಿಲ್ಲ, ನಿಮ್ ಉತ್ತೇಜನವಾಗಿ ಕೊಡ್ತಾ ಇದ್ದಾರೆ. ಏನೋ ಚೆನ್ನಾಗಿ ಓದ್ಲಿ ಮಕ್ಕಳು, ಗೌರ್ಮೆಂಟ್ ಶಾಲೆ ಮಕ್ಕಳು, ಮತ್ತೆ ಒಳ್ಳೆ ಒಳ್ಳೆ ಜಾಬ್ ಹೋಗಿ ಅವ್ರ ತಂದೆ ತಾಯಿಯನ್ನು ಸುಖಕರವಾಗಿ ಸಾಕಲಿ, ಶಾಲೆಗೆ ಒಳ್ಳೆ ಹೆಸರು ತರಲಿ ಅಂತ ಹೇಳ್ಬಿಟ್ಟು ಈ ಒಂದು ದಾನ ಧರ್ಮಗಳನ್ನ ಕೊಡ್ತಾ ಇದ್ದಾರೆ.
ಕಾರ್ಯಕ್ರಮ ಸ್ವಲ್ಪ ತಡ ಆಯಿತು, ಮೊದಲೇ ಮಾಡೋಣ ಅಂತಿದ್ವಿ. ಇನ್ನೂ ಅಡ್ಮಿಷನ್ ಆಗೋರು ಆಗ್ತಾ ಇರ್ತಾರೆ ಅಂತೇಳಿ ಸ್ವಲ್ಪ ಲೇಟಾಗಿ ಮಾಡಿದ್ವಿ. ಆದರೆ ಇದನ್ನು ಪ್ರತಿ ವರ್ಷ ಇದೇ ಥರ ಮುಂದುವರ್ಸ್ಕೊಂಡು ಹೋಗೋಣ. ನಮ್ಮ ಶಾಲೆಯಲ್ಲಿ 2005ರಲ್ಲ 6ರಲ್ಲ ಇಲ್ಲಿ ನಮ್ಮ ಕ್ಲಸ್ಟರ್ ಪೂರ್ತಿ ತಟ್ಟೆ ಲೋಟ ಕೊಟ್ಟು ಎಲ್ಲ ಶಾಲಾ ಇದು ಕೊಟ್ಟಾಗ, ಲೇಖನ ಸಾಮಗ್ರಿ ಕೊಟ್ಟಾಗ ನನ್ಗನ್ನಿಸ್ತು, ಇದ್ರ ಜೊತೆಗೆ ಬಟ್ಟೆ ಕೂಡ ಕೊಡೋಣ ಅಂತೇಳಿ ಇದು ಮಾಡಿದ್ವಿ. ಅವಾಗ ನಮ್ಮ ತಂದೆಯವರು ಬದುಕಿದ್ರು, ಅವರು ತುಂಬ ಸಂತೋಷ ಪಡ್ತಾಯಿದ್ರು. ಜಯಪ್ಪ, ಚಿನ್ನೂರು ಜಯಪ್ಪ, ಜನ ಕರ್ತಾನೆ ಸರ್ ಮಂచి ಅವ್ರು ಹೇಳ್ಕೊಡ್ತಾರೆ ನನಗೆ ಒಂದೇ ಮಾತು, మనిషి కష్టం పోయినా పోతే పోనీ, జనాలు సంపాదించుకో, జనాలు ಸುತ್ಕೊಂತ ಆಸೆ ಪಡೋದು ಅಂತ ಹೇಳ್ತಾ ಇದ್ರು.
ಅವ್ರ ಮಾತು ಇವಾಗ ನಾನು ನೆನೆಸ್ಕೊಳ್ತೀನಿ. ಅದ್ರ ಪ್ರಕಾರನೇ ಅವ್ರ ಆಸೆ ಏನೇನಿತ್ತು ಏನಿತ್ತು, ಅವರು ಸ್ವರ್ಗಸ್ಥರಾದರು. ಕೆಲವೊಂದು ನನ್ನ ಕಷ್ಟಗಳೇ ಹಂಚ್ಕೊಂಡು ಸುಖ ಹಂಚ್ಕೊಂಡಿಲ್ಲ. ದಿವಸ ಇದ್ರು, ಆದ್ರೂ ಚೆನ್ನಾಗಿ ನೋಡ್ಕೊಂಡ್ವಿ, ಚೆನ್ನಾಗಿದ್ರು. ಆದರೆ ಕಾಲಕ್ರಮೇಣ ನಮ್ಮ ತಂದೆ ತಾಯಿ ಇಬ್ಬರು ತೀರ್ಕೊಂಡ್ರು. ಅವರು ಬಾಲ್ಯದಲ್ಲಿ ನನಗೆ ತುಂಬ ಕಷ್ಟಪಟ್ಟಿದ್ದಾರೆ. ನಮ್ಮ ನಾಗರಾಜ್ ರೆಡ್ಡಿ ಅವರು ಹೇಳ್ತಾ ಇದ್ರು, ಶಾಲೆ ಕಳಿಸ್ಬೇಕಂದ್ರೆ ಎಷ್ಟು ಕಷ್ಟಪಡ್ತಾ ಇದ್ರು. ಮಧ್ಯಾಹ್ನದ ಹೊತ್ತು ಊಟ ಇಲ್ಲಂದ್ರೆ ಶಿಕ್ಷಕರು ನನ್ನನ್ನು ಅಂಗನವಾಡಿ ಕಳಿಸ, ಅವಾಗ ಶಿಶು ವಿಹಾರ ಅಂತಿತ್ತು, ಅಲ್ಲಿ ಕಳಿಸ್ತಾ ಇದ್ರು. ಕೆಲವರು ಗೊತ್ತಿದ್ದೋ ಗೊತ್ತಿಲ್ವೋ, 25 ವರ್ಷಗಳ ಕಾಲ 25 ವರ್ಷಗಳ ಕಾಲ ನಾನು ಇಂಥ ಗುಡಿಸಲು ಮನೆಯಲ್ಲಿ ಇದ್ದು ವಾಸ ಮಾಡಿದ್ದೆ. 25 ವರ್ಷ ವಯಸ್ಸುವರೆಗೂ ನಾನು ಗುಡಿಸಲಲ್ಲೇ ಇದ್ದಿದ್ದೆ. ಇದು ನಂದಲ್ಲ, ಈ ಥರ ಇತ್ತು. ಅದು ಜ್ಞಾಪಕ ಮಾಡಿಕೊಂಡು ಏನೋ ನಾನು ಬಡತನದಲ್ಲಿ ಯಾರು ಹುಟ್ಟಿದೋ ಯಾರು ಬೆಳೆದೋ, ದೇವರು ನನಗೆ ಏನು ಶಕ್ತಿ ಕೊಟ್ಟಿದ್ದಾರೋ, ಕೆಲವು ಗುಡಿಸಲಂದ್ರೆ ಗೊತ್ತಿಲ್ಲ ಮಕ್ಕಳಿಗೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಿಮ್ಮನ್ನ ನಿಮ್ಮ ತಂದೆ ತಾಯಿ ಯಾವ ಥರ ನೋಡ್ತಾ ಇದ್ದಾರೋ ಏನೇನೋ ಗೊತ್ತಿಲ್ಲ. ಕೆಲವರು ಕಷ್ಟದಲ್ಲಿ ನೋಡ್ತಾ ಇದ್ದಾರೆ, ಕೆಲವರು ಸುಖದಲ್ಲಿ ನೋಡ್ತಾ ಇದ್ದಾರೆ. ಕೆಲವರು ನಿಮ್ಮನ್ನ ಏನು ಮಾಡ್ತಾ ಇದ್ದಾರೆ ಅಂದರೆ, ಬೆಳಿಗ್ಗೆ ಹೊತ್ತು ನಿಮ್ಮ ಶಾಲೆ ಕಳ್ಸೋಕ್ಕೆ ಲೇಟ್ ಮಾಡ್ತಾರೆ, ಕೂಲಿ ಖರ್ಚು ಅಂತ ಹೋಗ್ತಾ ಇರ್ತಾರೆ. ಯಾಕಂದರೆ ಸರಿಯಾದ ಸಮಯಕ್ಕೆ ನಿಮ್ಗೆ ಊಟ ಆಗ್ತಾ ಇಲ್ಲ, ಸರಿಯಾಗಿ ಕೆಲವರಿಗೆ ಪೋಷಣೆ ಮಾಡ್ತಾ ಇಲ್ಲ ಕಾಣಿಸ್ತದೆ. ಯಾಕೆಂದರೆ ಬಡ ಮಕ್ಕಳು ನಾಳೆ ಸಂಘ ಕಟ್ಟಬೇಕಪ್ಪ ದುಡ್ಡು, ಏನು ಮಾಡೋದು ಅಂತೇಳಿ ಹೋಗ್ತಾ ಇರ್ತಾರೆ. ಒಂದು ದಿವಸನೂ ಇರೋದಿಲ್ಲ ಕೆಲವರು ಬಡ ಮಕ್ಕಳ ತಂದೆ ತಾಯಿಗಳು. ಇದನ್ನೆಲ್ಲ ನಾನು ಅರ್ಥಕೊಂಡಿದ್ದೀನಿ. ನಮ್ಮ ತಂದೆ ತಾಯಿ ಇದ್ದಂಗೆ ಎಲ್ಲ ಅವ್ರ ತಂದೆ ತಾಯಿಗಳು ಅಂತೇಳಿ ಸ್ವಲ್ಪ ಅರ್ಥಕೊಂಡು ನಾನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಹಾಗೆ ನನಗೆ ದೇವರನ್ನ ಎಷ್ಟು ವರ್ಷ ಶಕ್ತಿ ಕೊಡ್ತಾರೆ ಅಷ್ಟು ನಾನು ಮಾಡ್ತಾನೆ ಇರ್ತೀನಿ. ಮತ್ತೆ ಇರುವುದನ್ನು ನಿಮ್ಮದು ಬಾರ ನಂಬುದನ್ನು ಬಿಡು ಹರ್ಷಕ್ಕಿದೆ ದಾರಿ ಅಂತೇಳಿ. ನನಗಿರೋದು ಸಾಕು, ಆಸೆಯನ್ನು ಪಡೋದಿಲ್ಲ. ಎಷ್ಟಿದ್ರೆ ಅಷ್ಟೇ ಸಾಕು. ಬರೋದಿದ್ರೆ ಬರ್ತಾನೆ ಇರ್ತಾನೆ, ಬರ್ದೇ ಇದ್ರೆ ಏನು ಮಾಡಿದ್ರು ಆಗೋದಿಲ್ಲ. ನನಗೆ ಇರೋದನ್ನು ಸಹ ಮುಖಾಂತರ ನಾನು ಸಾಲನೂ ಮಾಡಿದ್ದೀನಿ, ಸುಲನೂ ಎಲ್ಲನೂ ಮಾಡಿದ್ದೀನಿ, ಸಾಲನೂ ಮಾಡಿದ್ದೀನಿ. ಆದರೆ ಮಕ್ಕಳು ಬರೀತಾ ಇಲ್ಲ. ಕಾರಣ ಏನಂದರೆ, ನನ್ನ ಬಾಲ್ಯದಲ್ಲಿ ಊಟಕ್ಕೆ ಎಷ್ಟು ಕಷ್ಟಪಟ್ಟು, ಪುಸ್ತಕಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನೋ, ನಾನು ಪಟ್ಟಕ್ಕಿಂತ ನಮ್ಮ ತಂದೆ ತಾಯಿ ಪಟ್ಟಿದ್ದಾರೆ, ಬಟ್ಟೆಗೆ ಎಷ್ಟು ಕಷ್ಟಪಟ್ಟು, ಇದೆಲ್ಲ ನಾನು ಅರ್ಥಕೊಂಡು ನಾನು ಈ ದಿವಸ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಮುಂದೆ ನನ್ನ ಕೈಲಾದಷ್ಟು ಮಾಡ್ತೀನಿ ಅಂತ ಹೇಳಿ ನಿಮಗೆಲ್ಲ ಆಶ್ವಾಸನೆ ಕೊಟ್ಟುತ್ತಾ, ಈ ಎರಡು ಮಾತುಗಳು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಈ ಕಾರ್ಯಕ್ರಮ.